ನಮಸ್ಕಾರ ಸ್ನೇಹಿತರೆ ನೀವು ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತೇನೆ ಎರಡು ಸಾವಿರ ಇಪ್ಪತ್ತೈದು ವರ್ಷಗಳು ಅತ್ಯಂತ ನೋವಿನ ವರ್ಷಗಳಲ್ಲಿ ಒಂದು ಎಂದು ಎಲ್ಲರಿಗೂ ತಿಳಿದಿರಲಿ ಎಂದು ಭಾವಿಸುತ್ತೇನೆ ನಮಸ್ಕಾರ ಗೆಳೆಯರೆ ವಿಮಾನದಲ್ಲಿನ ಕಪ್ಪು ಪೆಟ್ಟಿಗೆಯ ಬಗ್ಗೆ ತಿಳಿದುಕೊಳ್ಳೋಣ ಕಪ್ಪು ಪೆಟ್ಟಿಗೆಯ ತನಿಖೆ ಕೊನೆಯ ನಿಮಿಷಗಳ ಮೇಡೆ ಅಲರ್ಟ್ ಬ್ಲ್ಯಾಕ್ ಬಾಕ್ಸ್ ಸೀಕ್ರೆಟ್ಸ್ ವಾಯ್ಸ್ ತವರ್ ತೆರೆಯುವುದು ಉದ್ವಿಗ್ನ ಹಿನ್ನೆಲೆ ಸಂಗೀತ ದುರಂತದ ಹಿಂದಿನ ಕೊನೆಯ ಕ್ಷಣಗಳಲ್ಲಿ ರೇಡಿಯೋ ತರಂಗಗಳ ಮೂಲಕ ಒಂದು ತಣ್ಣನೆಯ ಕರೆ ಪ್ರತಿಧ್ವನಿಸುತ್ತದೆ ಮೇಡೆ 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 ದೃಶ್ಯ ಕಾಕ್ಪಿಟ್ ವಾಯ್ಸ್ ರೆಕಾರ್ಡಿಂಗ್ ರಿಯಾಕ್ಮೆಂಟ್ ಪೈಲಟ್ ತುರ್ತು ಟೋನ್ ಮೇಡೆ ಇದು ಫ್ಲೈಟ್ ಇನ್ನೂರ ನಾಲ್ಕು ಎಂಜಿನ್ ವೈಫಲ್ಯ ಎತ್ತರವನ್ನು ಕಳೆದುಕೊಳ್ಳುವುದು ತುರ್ತು ಲ್ಯಾಂಡಿಂಗ್ ಮಾಡಲು ಪ್ರಯತ್ನಿಸುತ್ತಿದೆ ಕಟ್ ಟು ಹೋಸ್ಟ್ ಇನ್ ಸ್ಟುಡಿಯೋ ಅಥವಾ ವಾಯ್ಸ್ ಟವರ್ ಕರೆ ಅಂತಾರಾಷ್ಟ್ರೀಯ ಸಂಕಷ್ಟದ ಸಂಕೇತವಾಗಿದೆ ಪೈಲಟ್ ಮೂರು ಬಾರಿ ಮೇಡೆ ಎಂದು ಹೇಳಿದಾಗ ಅದು ಜೀವಕ್ಕೆ ಅಪಾಯವನ್ನುಂಟು ಮಾಡುತ್ತದೆ ಎಂದರ್ಥ ದೃಶ್ಯ ವಿಮಾನವು ರಾಡಾನಿಂದ ಕಣ್ಮರೆಯಾಗುತ್ತದೆ ನಿರೂಪಣೆಯ ಕೆಲವೇ ಕ್ಷಣಗಳ ನಂತರ ಫ್ಲೈಟ್ ಇನ್ನೂರ ನಾಲ್ಕು ದೂರದ ಕಣಿವೆಯ ಬಳಿ ಅಪಘಾತಕ್ಕೀಡಾಯಿತು ಎಲ್ಲಾ ಸಂಪರ್ಕವೂ ಕಳೆದು ಹೋಗಿದೆ ಹುಡುಕಾಟ ಮತ್ತು ರಕ್ಷಣಾ ಕಾರ್ಯಾಚರಣೆ ತಕ್ಷಣವೇ ಪ್ರಾರಂಭವಾಗುತ್ತದೆ ಎಂದು ತಿಳಿಸಿದ್ದಾರೆ ದೃಶ್ಯ ತನಿಖೆ ಆರಂಭ ತನಿಖಾಧಿಕಾರಿಯ ನಾವು ಕಪ್ಪು ಪೆಟ್ಟಿಗೆಯನ್ನು ಮರಳಿ ಪಡೆದಿದ್ದೇವೆ ನಿಜವಾಗಿ ಏನಾಯಿತು ಎಂದು ತಿಳಿಯೋಣ ಎಂದರು ಕಪ್ಪು ಪೆಟ್ಟಿಗೆಯನ್ನು ವಿವರಿಸುವ ಅನಿಮೇಷನ್ಗೆ ಕತ್ತರಿಸಿ ಕಪ್ಪು ಪೆಟ್ಟಿಗೆಯು ಕಪ್ಪು ಬಣ್ಣದ್ದಲ್ಲ ಇದು ಎರಡು ಸಾಧನಗಳನ್ನು ಒಳಗೊಂಡಿದೆ ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಸಿವಿಆರ್ ಮತ್ತು ಫ್ಲೈಟ್ ಡಾಟಾ ರೆಕಾರ್ಡರ್ ಎಫ್ಟಿಆರ್ ಅವರು ಅಂತಿಮ ಸತ್ಯವನ್ನು ಹಿಡಿದಿಟ್ಟುಕೊಳ್ಳುತ್ತಾರೆ ದೃಶ್ಯ ದತ್ತಾಂಶವನ್ನು ವಿಶ್ಲೇಷಿಸುವ ತನಿಖಾಧಿಕಾರಿಗಳು ತನಿಖಾಧಿಕಾರಿ ಎರಡು ಇಂಜಿನ್ ತಾಪಮಾನವು ಹೆಚ್ಚಾಯಿತು ಹೈಡ್ರಾಲಿಕ್ ಒತ್ತಡವೂ ಕುಸಿಯಿತು ನಂತರ ಮೌನ ತನಿಖಾಧಿಕಾರಿ ಒಂದು ಇಲ್ಲಿ ಪೈಲಟ್ನ ಕೊನೆಯ ಮಾತುಗಳು ಎರಡು ಎಂಜಿನ್ ವೈಫಲ್ಯವನ್ನು ದೃಢೀಕರಿಸುತ್ತವೆ ವಾಯ್ಸ್ ತವರ್ ಮುಂದುವರಿಯುತ್ತದೆ ಕಪ್ಪು ಪೆಟ್ಟಿಗೆಯ ದತ್ತಾಂಶವು ಪ್ರತಿ ಸೆಕೆಂಡ್ ಪ್ರತಿ ಎಚ್ಚರಿಕೆ ಪ್ರತಿ ನಿರ್ಧಾರವನ್ನು ಪುನರ್ನಿರ್ಮಿಸಲು ನಮಗೆ ಸಹಾಯ ಮಾಡುತ್ತದೆ ಭಾವನಾತ್ಮಕ ಧ್ವನಿಯೊಂದಿಗೆ ಅಂತಿಮ ಧ್ವನಿಮುದ್ರಿಕೆ ಪ್ರತಿ ಮೇಡೆಯ ಹಿಂದೆಯೂ ಶೌರ್ಯ ನಷ್ಟ ಮತ್ತು ಕಳಂಕದ ಕಥೆಯಿದೆ ದಯವಿಟ್ಟು ನನ್ನ ಚಾನೆಲ್ ಅನ್ನು ಚಂದಾದಾರರಾಗಿ